Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಈ ಕಡೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜಿತ್ ಇದ್ದವರು ಅಮ್ಮ ಭೂಮಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಿದಂತೆ ಮತ್ತು ಯಾಕೋ ಅವಳಿಗೆ ತಲೆ ಸುತ್ತು ಕಡಿಮೆನೇ ಆಗ್ತಾ ಇಲ್ಲ ಅಂದ್ಬಿಟ್ಟು ಹಾಲ್ಗೆ ಕರ್ಕೊಂಡು ಬರ್ತಾ ಇರ್ತಾರೆ ಅಜಿತ್ ಅವರು. ಮೊದಲು ಡಾಕ್ಟರ್ಗೆ ತೋರಿಸು ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾರೆ. ನಡಿ ನಿನ್ನ ಜೊತೆ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು, ಮಾವ ಬೇಡ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಅಂಥದ್ದೇನಾದರೂ ಇದ್ದರೆ ನಿಮ್ಮನ್ನು ಸಹ ಅಲ್ಲಿಗೆ ಕರಿತೀನಿ ಅಂತ ಹೇಳಿಬಿಟ್ಟು, ಹೇ ಅಜಿತ ಮೊದಲು ಹೋಗಿ ಆಸ್ಪತ್ರೆಗೆ ತೋರಿಸು, ಒಂದು ನಿಮಿಷ ಇರು ಭೂಮಿ ಬಾಮ ಇಲ್ಲಿ ಅಂತ ಹೇಳಿಬಿಟ್ಟು ಭೂಮಿನ ಸೈಡ್ಗೆ ಕರ್ಕೊಂಡು ಹೋಗಿ ಈ ತಿಂಗಳು ಮುಟ್ಟಾಗಿದ್ದ ಅಂತಂದಾಗ ಇನ್ನೂ ಇಲ್ಲ ಅತ್ತೆ ಆಗಿಲ್ಲ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾಳೆ. ಸರಿ ಆಯಿತು ಅಜಿತ ಹೋಗು, ನಮ್ಮ ನಮ್ಮ ಮನೆ ಡಾಕ್ಟರ್ ಇದ್ದಾರಲ್ಲ ಅವರಿಗೆ ತೋರಿಸು ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳಿ ಕಳಿಸ್ತಾರೆ. ನಂತರ ಸಂಗೀತ ಇದ್ದವರು ಭೂಮಿ ಮತ್ತು ಅಜಿತ್ ನೀವಿಬ್ಬರು ಬೇ ಬರಬೇಕಾದ್ರೆ ಒಂದು ಸಿಹಿ ಸುದ್ದಿನೇ ತರಬೇಕು ಅಂತ ಹೇಳಿಬಿಟ್ಟು ಇಬ್ಬರಿಗೂ ಹೇಳಿ ಕಳಿಸ್ತಾ ಇರ್ತಾರೆ. ಇದರ ಪ್ರಕಾರ ಭೂಮಿ ಈ ತಿಂಗ್ ಈ ಒಂದು ತಿಂಗಳು ಮುಟ್ಟಾಗಿಲ್ಲ ಅಂದರೆ ಮುಟ್ಟು ನಿಂತಿದೆ, pregnant ಆಗಿದ್ದಾಳೆ ಅನ್ನೋದು ಸಂಗೀತ ಅವರ ಊಹೆ ಆಗಿರುತ್ತೆ, ಇದು ಆಗಿರುತ್ತೆ. ಇನ್ನು ರಾಮ್ ಇದ್ದವರು ನೋಡು ಅಜಿತ ಏನೇನಾಗುತ್ತೆ ಗೊತ್ತಿಲ್ಲ ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ರಾಮ್ ಅಜಿತ್ಗೆ ಹೇಳ್ತಾ ಇರ್ತಾರೆ, ಹೇಳಿ ಕಳಿಸ್ತಾರೆ. ನಂತರ ಸಂಗೀತ ಇದ್ದವಳು ಮೊದಲು ಹೋಗಿ ದೇವ್ರ ಮುಂದೆ ನಿಂತ್ಕೊಂಡು ಮೊದಲು ಅಪ್ಪ ಇಂಥ ಒಂದು ಸಿಹಿ ಸುದ್ದಿ ಕೊಟ್ಟಿದ್ಯಾ ಅಂತ ಹೇಳಿಬಿಟ್ಟು ಕೇಳ್ಕೊತಿರ್ತಾರೆ. ಇನ್ನು ಅಜಿತ್ ಮತ್ತು ಭೂಮಿ ಡಾಕ್ಟರ್ ಹತ್ರ ಬಂದು, ಡಾಕ್ಟರ್ ಇವಳಿಗೆ ಸಿಕ್ಕಾಪಟ್ಟೆ ತಲೆ ಸುತ್ತು ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಅಂತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಯಿತು ನಾನು ನೋಡ್ತೀನಿ ಅಂತಂದಾಗ ಕುತ್ಕೊಳ್ಳಿ, ಯಾವಾಗಿಂದ ಹೀಗೆ ಆಗ್ತಾ ಇದೆ ಅಂದ್ಬಿಟ್ಟು ಭೂಮಿಗೆ ಕೇಳಿದಾಗ, ರಾತ್ರಿಯಿಂದ ನಾವು ಬೆಳಗಿನ ಬೆ ಬೆಳಗಿನವರೆಗೂ ಎಲ್ಲ ಉತ್ತರ ಪ್ರಶ್ನೆಗೂ ಎಲ್ಲ ಪ್ರಶ್ನೆಗಳಿಗೂ ಉತ್ತರನ ಕೊಡ್ತಾಳೆ. ಮುಟ್ಟಾಗಿದ್ದರೆ ಅಂತ ಹೇಳಿ ಎಲ್ಲ ಕೇಳ್ತಾ ಇರ್ತಾರೆ. ಆ ಥರ ಏನೂ ಇಲ್ಲ. ಒಂದು ಕಡೆ ಭೂಮಿ ಇದ್ದವಳು ಸಾಹೇಬ್ರೆ ಹೇಳ್ತಾ ಇರೋದು ನನ್ನ, ನೀವು ಸ್ವಲ್ಪ ಸುಮ್ಮನೆ ಇರಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ನಿಮ್ಮ ಮೇಲೆ ಪ್ರೀತಿ ಅನಿಸುತ್ತೆ ಜಾಸ್ತಿ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಸರಿ ಆಯಿತು, ಕಣ್ಣೆಲ್ಲ ನೋಡಿಬಿಟ್ಟು ಸ್ವಲ್ಪ ಬ್ಲಡ್ ಕಡಿಮೆ ಇದೆ, ಮತ್ತು ಏನು ತಿಂದಿದ್ರು ಅಂದಾಗ ಊಟ ನಿದ್ರೆ ಇಲ್ಲ, ಏನೂ ಸರಿಯಾಗಿ ಮಾಡಿಲ್ಲ ಮೇಡಮ್ ಅವರೇ, ಬರೀ ಪಾನಿಪುರಿ ತಿಂದಿದ್ದು ನಿನ್ನೆ, ಹಾಗಾಗಿ ನಿದ್ದೆ ಅಂತೂ ಸರಿಯಾಗಿ ಮಾಡಿಲ್ಲ, ವಾರಕ್ಕೆ ಎರಡು ದಿನ ಉಪವಾಸ ಮಾಡ್ತಾಳೆ, ಗುರುವಾರ ಶನಿವಾರ ಅಂತ ಹೇಳಿಬಿಟ್ಟು ಹಂಗಾಗಿ ಈ ರೀತಿ ಆಗಿರ್ಬೋದು ನೋಡಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಚಿಂತೆ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ನಾನು ನೋಡ್ತೀನಿ ಅಂತ ಹೇಳಿಬಿಟ್ಟು ಡಾಕ್ಟರ್ ಹೇಳ್ತಾ ಇರ್ತಾರೆ. ಅಜಿತ್ ಆಡೋದನ್ನು ನೋಡಿದ್ರೆ ಈ ಕಡೆ ಹೆಂಡತಿಗೆ ಏನಾದರೂ ಇಷ್ಟು ಚಿಕ್ಕ ಪುಟ್ಟ ವಿಚಾರಕ್ಕೆ ಇಷ್ಟೊಂದೆಲ್ಲ ಆಡ್ತಾರೆ ಆಡ್ತಾ ಇದ್ದಾರೆ ಅಂದರೆ ತುಂಬ ಪುಣ್ಯ ಮಾಡಿದ್ದೀರಮ್ಮ ನೀವು, ಒಳ್ಳೆ ಗಂಡನ್ನೇ ಪಡೆಯೋಕೆ ಇಷ್ಟು ಕಾಳಜಿ ತೋರಿಸೋ ಗಂಡನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸಿವಿಯರ್ ಆಗಿ ಏನು ಪ್ರಾಬ್ಲಮ್ ಇಲ್ಲ ಅಜಿತ್ ಅವರೇ, ಅಂದರೆ ಇವರಿಗೆ ಊಟ ಸರಿಯಾಗಿಲ್ಲ ಮತ್ತು ನಿದ್ರೆ ಸರಿಯಾಗಿಲ್ಲ, ಸರಿಯಾಗಿ ಮಾಡಿಲ್ಲ, ಜಾಸ್ತಿ ಟೆನ್ಷನ್ ತೊಗೊಂಡಿದ್ದಾರೆ, ಹಾಗಾಗಿ ಈ ರೀತಿ ಆಗಿದೆ ಅಷ್ಟೇ, ಬೇರೆ ಏನೂ ಇಲ್ಲ ಅಂದಾಗ ಬೇರೆ ಏನೂ ಇಲ್ಲ ತಾನೇ, ಬ್ಲಡ್ ರಿಪೋರ್ಟ್ಸ್ ಏನಾದರೂ ಮಾಡಿಸ್ಬೇಕಾ ಅಂತ ಹೇಳಿ ಕೇಳಿದಾಗ ನಿಮ್ಮ ಒಂದು ಬ್ಲಡ್ ಚೆಕ್ನ ಮಾಡಿಸೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸೂಜಿನ ಡಾಕ್ಟರ್ ಡಾಕ್ಟರ್ ತರ್ತಾ ಇದ್ದಾಗ ಮೇಡಮ್ ಅವರಿಗೆ ಸೂಜಿ ಅಂದರೆ ನೀಡಲ್ ಅಂದರೆ ಸ್ವ ಸ್ವಲ್ಪ ಅವರಿಗೆ ತುಂಬಾ ಭಯ. ನೋಡಿ ನಿಮ್ಮ ಹೆಂಡತಿ ಮೇಲೆ ಇಷ್ಟೊಂದು ಪ್ರೀತಿ ಇದೆ ಅಂತ ಹೇಳಿ ಗೊತ್ತಾಗುತ್ತೆ, ನಾನು ನಿಧಾನವಾಗಿಯೇ ಬ್ಲಡ್ನ ತಗೋತೀನಿ, ಡ್ರಾ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ಸಾಹೇಬ್ರೆ ನೀವು ಮೊದಲು ಆಚೆ ಹೋಗ್ತೀರಾ ಅಂದ್ಬಿಟ್ಟು ಭೂಮಿ ಆಚೆ ಕಳಿಸ್ತಾರೆ. ಇನ್ನು ಬ್ಲಡ್ನ ತಗೊಂಡು ರಿಪೋರ್ಟ್ನ ಸಂಜೆ ಬರುತ್ತೆ ಅಂತ ಹೇಳಿಬಿಟ್ಟು ಹೇಳಿ ಕಳಿಸ್ತಾರೆ. ಸಾಹೇಬ್ರೆ ಇದೆಲ್ಲ ನೋಡ್ತಾ ಇದ್ದರೆ ನನಗಂತೂ ನೀವು ಒತ್ತು ಅತಿಯಾಗಿ ಆಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಏನು ಸಾಹೇಬ್ರೆ ನೀವು ಅಷ್ಟೊಂದೆಲ್ಲ ಆಡ್ತಿದ್ದೀರಾ, ನಾನೇ ನಿಮ್ಮ ನಿಜವಾದ ಹೆಂಡ್ತಿನ ಅಂದ್ಬಿಟ್ಟು ಭೂಮಿ ಕೇಳ್ತಾ ಇರ್ತಾರೆ. ಇನ್ನು ಅಷ್ಟರಲ್ಲಿ ನಮ್ಮ ಸತ್ಯಣ್ಣ ಫೋನ್ನ ಮಾಡಿ, ಏನಪ್ಪ ಅಜಿತ ನನಗೆ ಯಾಕೋ ಇವತ್ತು ಸ್ಟೇಷನ್ ಹತ್ರ ಬರೋಕೆ ಆಗಲ್ಲ ಕಣೋ, ಯಾಕೋ ಮಂಡಿ ತುಂಬ ನೋವಿದೆ ಅಂದಾಗ ಮನೇಲಿ ಬುಕ್ ಓದ್ತಾ ಕೂತ್ಕೊಂಡು ಬಿಟ್ಟಿದ್ದೀನಿ, ನೀನು ಫೋನ್ ಮಾಡಿ ಇಲ್ಲಿ ಹೇಳಿ ಹೇಳಲಿಲ್ಲ ಅಂತ ಹೇಳಿಬಿಟ್ಟು ಅಪ್ಡೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಹೇ ಫೋನ್ನ ಮಾಡಿದೆ ಅಂತ ಹೇಳಿ ಸತ್ಯಣ್ಣವರು ಫೋನ್ ಇಡ್ತಾರೆ. ಇನ್ನು ನಮ್ಮ ಸದಾನಂದ್ ಮತ್ತು ಅವರ ಹೆಂಡತಿ ಬಂದಿರ್ತಾರೆ. ಏನವ್ವ ಭೂಮಿ ಇಲ್ಲಿ ಎಂಥ ಎಂಥ ಸಿಹಿ ಸುದ್ದಿ ಕೊಡ್ತಿದ್ದೆ ಹೆಂಗೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಹೇಳ್ತಾ ಇದ್ದೀರಾ ಸದಾನ ಸದಾನಣ್ಣ ಆಸ್ಪತ್ರೆಗೆ ಬಂದಿದ್ದೀರಲ್ಲ, ಏನಾದರೂ ಸಿಹಿ ಸುದ್ದಿ ಇತ್ತೇನೋ ಅಂತ ಹೇಳಿಬಿಟ್ಟು ಕೇಳಿದೆ ಅಷ್ಟೇ ಅಂತ ಸದಾನಂದ್ ಅವ್ರು ಹೇಳ್ತಾ ಇದ್ರೆ, ನೋಡಿ ಎಲ್ಲ ಹೆಂಗೆ ಹೇಳಿ ಹೆಂಗೆ ಅಂತಿದ್ದಾರೆ ಅಂದಾಗ, ರೀ ಸದಾನಂದ್ ಏನು ರೀ ಡಾಕ್ಟ್ರ್ ಇವಾಗ ಆಸ್ಪತ್ರೆಗೆ ಬಂದಿದ್ದ ತಕ್ಷಣ ಏನಾದರೂ ಸಿಹಿ ಸುದ್ದಿನ ಕರ್ಕೊಂಡು ಬಂದಿದ್ದೀರಲ್ಲ, ನೀವು ತಂದೆ ಆಗ್ತಾಯಿದ್ದೀರಾ ಏನ್ರಿ ಅಂದಾಗ, ಇಲ್ಲಿ ಇಲ್ಲಿ ಇಲ್ರಿ ಇಲ್ರಿ ಸರ ಮುಟ್ಟಿನ ಪ್ರಾಬ್ಲಮ್ ಇತ್ತು ಅದಕ್ಕೆ ಕರ್ಕೊಂಡು ಬಂದೆ ಅಂದ್ಬಿಟ್ಟು ಸದಾನಂದ್ ಅವರು ಹೇಳ್ತಾ ಇದ್ದರೆ, ಹಂಗೆ ಹೆಂಡ್ತಿ ನಾವು ಅಷ್ಟೇ ಏನೋ ಒಂದು ಪ್ರಾಬ್ಲಮ್ ಇರುತ್ತೆ ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ವಿ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಕ್ಷಮಿಸ್ಬಿಡಿ ಸರ ಅಂತ ಹೇಳಿ ಈ ಕಡೆ ಸದಾನಂದ್ ಅವ್ರು ಹೇಳ್ತಾ ಇರ್ಬೇಕಾದ್ರೆ, ನ ಭೂಮಿ ತಪ್ಪು ತಿಳ್ಕೊಬೇಡ ಕಣವ್ವ ಕಣವ್ವ ಮದುವೆ ಆಗಿದೆಯಲ್ಲ ಆ ಒಂದು ತಿಂಗ್ ಆಯ್ತಲ್ಲ ಅಷ್ಟೇ ಅಲ್ವಾ, ಅದಕ್ಕೋಸ್ಕರ ನಾನು ಆ ರೀತಿ ಕೇಳಿದೆ ಅಂತ ಹೇಳಿ ಸದಾನಂದ್ ಅವ್ರು ಹೇಳ್ತಾ ಇದ್ದರೆ, ಈ ಕಡೆ ತೋರಿಸ್ಬಿಟ್ಟು ಆದಷ್ಟು ಬೇಗ ಸ್ಟೇಷನ್ಗೆ ಬನ್ನಿ ಅಂತ ಹೇಳಿಬಿಟ್ಟು ಸದಾನಂದ ಸದಾನಂದ್ಗೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹೇಳಿ ಕಳಿಸ್ತಾರೆ. ಸಾಹೇಬ್ರೆ ಇವರೇ ಹೀಗೆಲ್ಲ ಕೇಳ್ತಾ ಇದ್ದಾರೆ ಅಂತಂದರೆ ನನಗೆ ತಲೆ ಸುತ್ತು ವಾಮಿಟಿಂಗ್ ಎಲ್ಲ ಆಗ್ತಾಯಿದೆ ಅಂತ ಅಂದರೆ ಮನೆಯವರೆಲ್ಲ ಇನ್ನು ಏನೇನೆಲ್ಲ ಅಂದ್ಕೊಂಡಿರ್ಬೋದು, ನಾನು ನಿಜವಾಗ್ಲೂ ತಾಯಿ ಆಗ್ತಿದ್ದೀನಾ ಅಂತ ಹೇಳಿಬಿಟ್ಟು ಅಂದ್ಕೊತಿದ್ದಾರೆ. ಭೂಮಿ ಗೊತ್ತು ತಾನೇ ನನ್ ನಮಗೆ ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಿದ್ರು ನೀವು ಯಾಕೆ ಇಷ್ಟು ಅತಿಯಾಗಿ ಆಡ್ತಾಯಿದ್ದೀರಾ ಅಂತಲೇ ಗೊತ್ತಿಲ್ಲ ಸಾಹೇಬ್ರೆ ಅಂದಾಗ, ನೋಡು ಇಲ್ಲಿ ರೋಡಲ್ಲಿ ಎಲ್ಲ ಜಾಸ್ತಿ ಮಾತಾಡಬೇಡ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ಕಾರ್ನ ಹತ್ತಿಸ್ಕೊಂಡು ಅಜಿತ್ ಅವರು ಕರ್ಕೊಂಬರ್ತಾರೆ. ಇನ್ನು ಮನೇಲಿ ಸಂಗೀತ ದೇವ್ರ ಮುಂದೆ ನಿಂತ್ಕೊಂಡು ಮಡ್ಲಕ್ಕಿ ಎಲ್ಲನೂ ಇಟ್ಟು ಮಡೀಲಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿರ್ತಾರೆ. ಸ್ವೀಟ್ ಮಾಡಿಟ್ಟು ಪೂಜೆ ಮಾಡ್ತಾ ಇದೆಲ್ಲನೂ ಏನು ಸಿಹಿ ಸುದ್ದಿನ ಅಂದಾಗ, ರೀ ನಾನು ಮತ್ತು ನೀವು ತಾತ ಅಜ್ಜಿ ಆಗ್ತಿದ್ದಿ ಆಗ್ತಿದ್ದ ಆಗ್ತಿದ್ದೀವಿ ಅಂತಂದಾಗ ಶ್ರವಣ ಇದ್ದವರು ಭೂಮಿ ತಾಯಿ ಆಗ್ತಿದ್ದಾಳ ಹಂಗಾದ್ರೆ ಅಂದಾಗ, ಹೌದು ಕಣೋ ಶ್ರವಣ, ಭೂಮಿ ತಾಯಿ ಆಗ್ತಾ ಇದ್ದಾಳೆ ಅಂದಾಗ ಎಂಥ ಸಿಹಿ ಸುದ್ದಿ ಕೊಟ್ಟಕ್ಕ ನೀನು, ಡಾಕ್ಟರ್ಗೆ ಫೋನ್ ಮಾಡಿದ್ರು, ಆವಾಗ ಡಾಕ್ಟರ್ ಫೋನ್ ಮಾಡಿರಲಿಲ್ಲ ಕಣೋ, ನನಗೆ ಗೊತ್ತಾಗುತ್ತೆ ಅಂದಾಗ ಅದು ಹೆಂಗಮ್ಮ ಗೊತ್ತಾಗ್ಬಿಡುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ದೇವ್ಯಾನಿದ್ದೋಳು ಸಂಗೀತ ಮತ್ತು ಅದು ಹೆಂಗೆ ಅಂತ ಹೇಳಿ ಕೇಳಿದಾಗ, ಅದು ಭೂಮಿ ಮನೆಗೆ ಬಂದಿಲ್ಲ, ನೀನೇ ಡಿಸ್ ಡಿಸೈಡ್ ಮಾಡಿಬಿಟ್ಟ ಅಂದಾಗ ದೇವ್ಯಾನಿ ನನ್ನ ಮೂರು ಮಕ್ಕಳು ಎತ್ತಿರೋದು ನನಗೆ ಗೊತ್ತಿಲ್ವಾ, ನೀನು ಮಗು ಮಗು ಮಕ್ಕಳು ಹೇಗೆ ಅಂತೇಳಿ ಗೊತ್ತಾಗಲ್ವಾ ಆಗಿರೋಲು, ಈ ಥರ ಎಲ್ಲ ಆಗ್ತಾಯಿದೆ ಅಂತಂದರೆ pregnant ತಾನೆ ಅಂದ್ಬಿಟ್ಟು ಸಂಗೀತ ಅವರು ಖುಷಿಯಲ್ಲಿ ಹೇಳ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಎಳ್ನೀರನ್ನ ಅಂಗಡಿ ಹತ್ರ ನಿಲ್ಲಿಸಿ ಒಂದು ಎಳ್ನೀರನ್ನ ಹೊಡಿಯಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸಾಹೇ ಸಾಹೇಬ್ರೆ ನೀವೇನು ಇವಳೇ ನಿಜವಾದ ಗಂಡ ಅಂಥರನೇ ಆಡ್ತಿದ್ದೀರಲ್ಲ ನೀವು ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಆದರೆ ಅಜಿತ್ ಅವರು ನಾನು ಇಷ್ಟೊಂದು ಕೇರ್ ಮಾಡ್ತಾ ಇದ್ದೀನಿ ಅಂತ ನೀವೇನಾದರೂ ರಿವರ್ಸ್ ಕೇರ್ ಹಾಕಿ ನನ್ನ ರಿವರ್ಸ್ ಗೇರ್ ಹಾಕಿ ನನ್ನ ಹೆಂಡತಿ ಅಂತ ಹೇಳಿ ಒಪ್ಕೊಂಡು ಬಿಟ್ಟಿದ್ದೀರಾ ಹೆಂಗೆ ಅಂದಾಗ, ಮೆಂಟಲ್ ಥರ ಮಾತಾಡಬೇಡ ನೀನು, ಯಾರೇ ಆದರೂ ಆದರೂ ಈ ರೀತಿ ಇದ್ದಾಗ ಎಳ್ನೀರನ್ನ ಕೊಡಿಸ್ತಾರೆ, ಅದನ್ನು ಬಿಟ್ಟು ಈಗೆಲ್ಲ ನಾನು ನೀನು ಮಾತಾಡಬೇಡ, ಯಾ ನನಗೆ ಯಾಕೋ ಏನೋ ಒಂಥರ ಅನ್ನಿಸ್ತಾ ಇದೆಯಲ್ಲ ಸಾಹೇಬ್ರೆ, ನನ್ನ ಹೆಂಡತಿ ಅಂತ ಹೇಳಿ ಕೇರ್ ಮಾಡ್ತಾಯಿದ್ದೀರೇನೋ ಅಂತ ಅನ್ನಿಸ್ತಿದೆ, ಅದಕ್ಕೋಸ್ಕರನೇ ಕೇಳಿದೆ, ನಮ್ಮ ಕಾಂಟ್ರಾಕ್ಟ್ ಮದುವೆ ಅನ್ನೋದು ಮರ್ತು ಬಿಟ್ಟಿದ್ದೀರಾ ಅಂದಾಗ ನಾನೇನು ಮರ್ತಿಲ್ಲ, ನೀನು ಅದ್ರ ಬಗ್ಗೆ ಕೂಲಾಗಿರು ಅಂದಾಗ ಸರಿ ಸಾಹೇಬ್ರೆ ಖುಷಿ ಆಯಿತು ಇದನ್ನು ಕೇಳಿ ಅಂದ್ಬಿಟ್ಟು ಸಂಗೀತ ಭೂಮಿ ಹೇಳ್ತಾ ಇರ್ತಾಳೆ. ಇನ್ನು ಮನೇಲಿ ಶ್ರವಣ್ ಇದ್ದವರು ತುಂಬಾ ಟೆನ್ಷನಲ್ಲಿ ಓಡಾಡ್ತಿರ್ತಾರೆ. ರಾಮ್ ಬಂದು ಯಾಕೆ ಶ್ರವಣ ಇಷ್ಟೊಂದು ಟೆನ್ಷನಲ್ಲಿ ಇದ್ದೆ ನೀನು ಅಂದಾಗ, ಅದೇ ಭೂಮಿಗೆ ತಲೆನೋವು ವಾಮಿಟಿಂಗ್ ಅಂತಿದ್ರಲ್ಲ, ಏನಾದರೂ ಪ್ರಾಬ್ಲಮ್ ಆಗಿಬಿಡ್ತೇನೋ ಅಂತ ಹೇಳಿಬಿಟ್ಟು ನನಗೆ ತುಂಬಾ ಗಲಿಬಿಲಿ ಆಗ್ತಿದೆ, ಡಾಕ್ಟರ್ ಕೇಳಿದರೆ ಗೊತ್ತಾಗ್ತಿತ್ತೇನೋ ಭೂಮಿಗೆ ಏನಾಗಿರ್ಬೋದು, ಅಷ್ಟೇ ನನ್ನ ಕಾಳಜಿ ಅಂದ್ಬಿಟ್ಟು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಶ್ರವಣ್ಗೆ ಒಂಥರ ಒದ್ದಾಟ. ಅಷ್ಟರಲ್ಲಿ ಅಜ್ಜಿ ಬಂದು ಭೂಮಿ ಮತ್ತು ಅಜಿತ್ ಬಂದರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಏ ಅಜಿತ, ಭೂಮಿ ಹೀಗೆ ಬಂದ್ರೇನೋ ಏನಂದರು ಡಾಕ್ಟ್ರು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಅಮ್ಮ ಅಂಥದ್ದೇನಿಲ್ಲ, ಅವಳಿಗೆ ಬ್ಲಡ್ ಸ್ವಲ್ಪ ಕಮ್ಮಿ ಆಗಿದೆ ಅಂತೆ, ಸುಮ್ಮನೆ ಇರು, ನಿನಗೆ ಏನು ಗೊತ್ತಾಗಲ್ಲ ಅಂದ್ಬಿಟ್ಟು ಭೂಮಿ ನೀನು ಹೇಳಮ್ಮ ಏನಂದರು ಅಂದಾಗ ಮತ್ತೆ ಅಜಿತ್ ಅವರು ಅಜ್ಜಿ ಹತ್ರ ಮತ್ತು ಈ ಥರ ಹೇಳ್ತಾ ಇರ್ಬೇಕಾದ್ರೆ ನಾಚಿಕೆ ಬಿಟ್ಕೊಂಡು ಹೇಳ್ತಾ ಇರೋದು ನೋಡು, ಗೊತ್ತಾಗುತ್ತೆ ಎಲ್ಲರ ಮುಂದೆ ಹೇಳೋಕ್ಕೆ ನಾಚಿಕೆ ತಾನೇ ನನಗೆ, ಹಂಗೇನೆ ಹೊಸ್ದಾಗಿ ಮದುವೆ ಆದಾಗ ಹೆಣ್ಮಕ್ಳು ಈ ವಿಚಾರ ಹೇಳ್ಕೊಳ್ಳೋಕ್ಕಾದರೆ ತುಂಬ ನಾಚ್ಕೋತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಸಂಗೀತ ಅವರು. ಅತ್ತೆ ಏನು ಹೇಳ್ತಾ ಇದ್ದೀರಾ ನೀವು ಅಂದಾಗ, ಹೇ ಪಲ್ಲವಿ ಹೋಗಿ ಸಕ್ಕರೆ ದಡ ತಮ್ಮ ತೊಗೊಂಬ, ಮಗು ನೀವಿಬ್ಬರು ನಿಂತ್ಕೊಳ್ಳಿ ಇಲ್ಲಿ, ನೀವಿಬ್ಬರು ಬಾಯಿಗೆ ಸಕ್ಕರೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವಿಬ್ಬರು ತಂದೆ ತಾಯಿ ಆಗ್ತಿದ್ದೀರಾ ತಾನೇ ಅಂತ ಹೇಳಿ ಈ ಕಡೆ ಅಜಿತ್ ಮತ್ತು ಭೂಮಿಗೆ ಸಂಗೀತ ಅವ್ರು ಹೇಳ್ತಾ ಇದ್ದರೆ, ಈ ವಿಚಾರ ಕೇಳಿದ ತಕ್ಷಣವೇ ಅಜಿತ್ ಮತ್ತು ಭೂಮಿಗೆ ಇಬ್ಬರು ಸಹ ಶಾಕ್ ಆಗಿಬಿಟ್ಟು ಸಕ್ಕರೆ ಎಲ್ಲ ಹಾಗೆ ಆಚೆ ಉಗಿದ್ಬಿಡ್ತಾರೆ. ಯಪ್ಪ ದೇವರೇ, ಯಾವ ಇಮ್ಯಾಜಿನೇಷನ್ ಏನಂತ ಹೇಳಬೇಕು ಅಂತ ಹೇಳ್ಬಿಟ್ಟು ಅಜ್ಜಿ ಇದ್ದವರು ಅಜಿತ್ ಇದ್ದವರು ಭೂಮಿ ನೀನು ಇಷ್ಟು ಬೇಗ ಸಿಹಿ ಅಜ್ಜಿ ಇದ್ದವರು ನೀನು ಇಷ್ಟು ಬೇಗ ಸಿಹಿ ಸುದ್ದಿ ಕೊಡ್ತೀಯ ಅಂದ್ಕೊಂಡಿರಲಿಲ್ಲ ಅಂದಾಗ ಅಜ್ಜಿ ಆ ಥರ ಏನಿಲ್ಲ ಅಂತ ಅಂದಾಗ ಅಯ್ಯೋ ನನಗೆಲ್ಲ ಗೊತ್ತು, ನಮ್ಮನ್ನ ನಾಚಿಕೆ ಎಲ್ಲರಿಗೂ ನಾಚಿಕೆ ಎಲ್ಲ ಪಡ್ತಾ ಇರ್ತಾರೆ ಬಿಡು, ಎಲ್ಲರೂ ಅಷ್ಟೇ, ನಮ್ಮ ಸಂಗೀತನೂ ಇದೇ ರೀತಿ ಇದ್ದಿದ್ದು, ಜಾಸ್ತಿ ವಾಮಿಟಿಂಗ್ ಇತ್ತು ಅವಳಿಗೆ, ತಲೆ ಸುತ್ತು ಎಲ್ಲನೂ ಇತ್ತು, ನೀನು ಈಗ ಸೇಮ್ ಸಂಗೀತ ಥರನೇ ಅಂದ್ಬಿಟ್ಟು ಅಜ್ಜಿಯವರು ಹೇಳ್ತಾ ಇರ್ತಾರೆ. ಆದಷ್ಟು ಬೇಗ ನನಗೊಂದು ಮೊಮ್ಮಗನ ಇಲ್ಲ ಮೊಮ್ಮಗಳನ್ನ ಕೊಟ್ಬಿಡು, ಎತ್ಕೊಂಡು ಮುದ್ದಾಡ್ಕೊಂಡು ಇದ್ಬಿಡ್ತೀನಿ, ಮುದ್ದು ಮಗುನ ಎತ್ಕೊಂಡು ಅಜ್ಜಿ ಎತ್ಕೊಂಡು ಮುದ್ದಾಡ್ತೀನಿ ಅಂತ ಹೇಳ್ಬಿಟ್ಟು ಅಜ್ಜಿಯವ್ರು ಹೇಳ್ತಾರೆ. ಸ್ವಲ್ಪ ದಿನ ಈ ಟೀ ಅಂಗಡಿಗೆ ನಿಧಾನ ನಿಧಾನಕ್ಕೆ ಓಡಾಡು, ಮನೇಲಿ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಶ್ರವಣ್ ಹೇಳ್ತಿರ್ತಾರೆ. ಈ ಕಡೆ ಭೂಮಿ ಇದ್ದವಳು ಅಯ್ಯೋ ದೊಡ್ಡ ಸಾಹೇಬ್ರೆ ಆ ಥರ ಏನಿಲ್ಲ ಅಂದಾಗ ಏನೂ ಇಲ್ಲ ಅನ್ ಅಂದರೆ ಎಲ್ಲ ಇದೆ ಅಂತ ಗೊತ್ತು, ಅದಕ್ಕೋಸ್ಕರ ನೀನು ಏನು ಮಾಡಬೇಕು ಅಂತಂದರೆ ಸೇಫ್ಟಿಯಾಗಿ ಓಡಾಡಬೇಕು. ಅಪೇಕ್ಷೆ ಕೇಳ್ತಾಳೆ, ಅಪ್ಪು ನಿನಗೆ ಕೋಕ್ ಕೊಂಕ್ ಮಾತಾಡಲಿಲ್ಲ ಅಂತಂದರೆ ಏನೂ ಅನಿಸಲ್ಲ ಅನಿಸುತ್ತೆ ಅಲ್ವಾ, ನಾಚಿಕೆ ಪಟ್ಕೊಂಡು ಅವಳು ವಿಚಾರನ ಹೇಳ್ತಾ ಇಲ್ಲ, ನಾವು ದೊಡ್ಡವರಾದವರು ನಮಗೆ ಅರ್ಥ ಆಗಲ್ವಾ ಭೂಮಿ, ನೀನು ಏನು ಅನ್ಕೊಂಡು ಅನ್ಕೋಬೇಡಮ್ಮ ಭೂಮಿ, ನೀನು ನಾಚಿಕೆ ಪಟ್ಕೋಬೇಡ ಅಂದಾಗ ಗೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಇನ್ನು ದೇವ ದೇವ್ಯಾನಿ ಅಂತೂ ಶಾಕಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ನಿಜವಾಗ್ಲೂ pregnant ಆಗಿಬಿಟ್ಟಿದ್ದಾಳ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಬ್ಲಡ್ ರಿಪೋರ್ಟ್ಸ್ ಎಲ್ಲ ಬಂದಿಲ್ಲ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇದ್ರೆ, ಬ್ಲಡ್ ರಿಪೋರ್ಟ್ಸಾ ಅಲ್ಲಿ ಏನು ಬರುತ್ತೆ ಅಂತ ನಾನು ಹೀಗೆ ಹೇಳ್ ಹೇಳ್ತಿಲ್ಲ ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ತಾಯಿ ಆಗ್ತಿದ್ದಾಳೆ ಅಂತ ಬರೋದು ಅಂದ್ಬಿಟ್ಟು ಸಂಗೀತ ಹೇಳ್ತಾ ಇರ್ಬೇಕಾದ್ರೆ ಅದು ನಿಮಗೆ ಏನು ಗೊತ್ತು ನಿಮಗೆ ಅಂದ್ಬಿಟ್ಟು ಅಜಿತ್ ಅವರು ಒದ್ದಾಡ್ತಿರ್ತಾರೆ. ಅಮ್ಮ ಅದು ಭೂಮಿಗೆ ತಲೆ ಸುತ್ತಲ್ವಾ, ಒಂದು ನಾನು ಹೋಗ್ತೀನಿ ಅನ್ ರೂಮಲ್ಲಿ ಮಲಗಿಸ್ತೀನಿ ಅಂತ ಅಂದಾಗ ಕರ್ಕೊಂಡೋಗು ಅಂದಾಗ, ಏ ಅಜಿತಣ್ಣ ನೀನು ಇನ್ನು ಮುಂದೆ ಭೂಮಿ ಅವರನ್ನು ಜಾಸ್ತಿ ಓಡಾಡಿಸ್ಬೇಡ ಅಂತ ಹೇಳಿ ಈ ಕಡೆ ಪಲ್ಯವರು ಹೇಳ್ತಾ ಇರ್ತಾರೆ. ಎಲ್ಲ ಕೆಲಸ ನಾನೇ ಮಾಡ್ಕೊತೀನಿ, ನಿಧಾನವಾಗಿ ಹೆಜ್ಜೆ ಹಾಕಬೇಕು ಅಂತ ಹೇಳ್ಬಿಟ್ಟು ಈ ಪಲ್ಲವಿನೂ ಸಹ ಹೇಳ್ತಾ ಇರ್ತಾಳೆ. ಹಾಕೋಣ ಭೂಮಿನ ಮಾ ರೆಸ್ಟ್ ಮಾಡು ಅಂತ ಹೇಳಿ ರೂಮ್ಗೆ ಕಳಿಸ್ತಾರೆ. ಕಾಟ ಕೊಡಬಾರ್ದಪ್ಪ ಕೊಡಬಾರ್ದು ಅಂದ್ಬಿಟ್ಟು ಈ ಕಡೆ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಕಣ್ಣೆಲ್ಲ ಮೈ ಮೈಯಾಗಿರಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು, ನಿಧಾನವಾಗಿ ಹೆಜ್ಜೆ ಹಾಕಬೇಕು ಆಯಿತಾ, ಏನು ಟೆನ್ಷನ್ ಮಾ ತೆಗ್ ತಗೋಬ ತಗೋಬಾರ್ದು, ಎದ್ದು ಬೆಳಗಿಂದ ಏನು ಕೆಲಸ ಮಾಡಬಾರ್ದು ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಮತ್ತು ನಿಮ್ಮ ಮಕ್ಕಳಿಗೆ ಹೆಣ್ಮಗು ಆದರೆ ಏನು ಹೆಸ್ರಿಡಬೇಕು, ಗಂಡು ಮಗು ಆದರೆ ಏನು ಹೆಸ್ರಿಡಬೇಕು ಎಲ್ಲ ಬಂದ್ಬಿಟ್ಟು ಎಲ್ಲ ಬರೆದ್ಬಿಟ್ಟು ಇಟ್ಬಿಡಿ ಅಂತ ಹೇಳ್ತಾ ಇರ್ತಾರೆ. ನೋಡಿ ನೋಡು ಅಜಿತ ಫುಲ್ ತಲೆ ಕೆಟ್ಟು ಹೋಗ್ತಿದೆ ಕಣೋ ಶ್ರವಣ ಇದ್ದವರು, ಹೇ ಅಜಿತ ಇವತ್ತು ನೀನು ಸ್ಟೇಷನ್ಗೆ ಹೋಗೋದು ಬೇಡ, ಭೂಮಿ ಜೊತೆನೇ ಇದ್ದು ನೋಡ್ಕೋ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಹೇಳ್ತಾ ಇದ್ರೆ, ಹಾಂ ಮಾವ ಆಯಿತು ಅಂತ ಹೇಳ್ಬಿಟ್ಟು ಚಿನ್ನ ಹೋಗೋಣ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ರೂಮ್ಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಜಿತ್ ಇದ್ದವರು.
ಇದ್ದರೆ ಇನ್ನೂ ಇನ್ನೇನು ಹೇಳ್ಬಿಡ್ತಾರೋ ನಡಿ ಅಂತ ಹೇಳಿ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.